ಎಲ್ರಿಗೂ ನಮಸ್ಕಾರ, welcome to my channel. ಇವತ್ತು ನಾವಿದ್ದೀವಿ ಹಾಸನ ಜಿಲ್ಲೆನಲ್ಲಿ, ಹಾಸನ ತಾಲೂಕಿನಲ್ಲಿರೋ ಮಲ್ಲದೇವಪುರ ಬೆಟ್ಟದ ಜಾತ್ರೆಯಲ್ಲಿ. ಪ್ರತಿ ವರ್ಷ ಈ ಜಾತ್ರೆ ನಡೆಯುತ್ತೆ. ಯಾವತ್ತು ನಡೆಯುತ್ತೆ ಅಂತ ಹೇಳಿದ್ರೆ ಷಷ್ಠಿ ದಿನ, ಸುಬ್ರಹ್ಮಣ್ಯ ಷಷ್ಠಿ ನಡೆಯುತ್ತಲ್ಲ, ಆ ದಿನ ಈ ಜಾತ್ರೆ ನಡೆಯುತ್ತೆ. ನಾವು ಕುಟುಂಬ ಸಮೇತರಾಗಿ ಈ ಜಾತ್ರೆಗೆ ಹೋಗಿದ್ವಿ. ಮಲ್ಲೇಶ್ವರ ಅಂದರೆ ಶಿವನ ದೇವಸ್ಥಾನ ಇಲ್ಲಿರೋ ಅಂಥದ್ದು. ತುಂಬ ಚೆನ್ನಾಗಿದೆ ನೋಡಿ, ಕಾಣಿಸುತ್ತಲ್ಲ, ಇದೆ ಶಿವನ ದೇವಸ್ಥಾನ. ತುಂಬ ಹೈಟಲ್ಲಿದೆ, ಬೆಟ್ಟದ ಮೇಲೆ ತುಂಬ ಹೈಟ್ ಅಂದರೆ ಕೆಳಗಡೆಗಿಂತ ಒಂದು 4-5 ಕಿಲೋಮೀಟ್ರ್ ಎತ್ತರವಾಗಿ ನಡಿಬೇಕು ನೋಡಿ. ಇದು ಕೆಳಗಡೆ, ಇದರಿಂದ ಮೇಲ್ಗಡೆ ಇಷ್ಟು ಹೈಟಲ್ಲಿದೆ ಈ ದೇವಸ್ಥಾನ. ತುಂಬ ಚೆನ್ನಾಗಿರುತ್ತೆ. ಪ್ರತಿ ವರ್ಷ ದೇವಸ್ಥಾನದಲ್ಲಿ ಇಲ್ಲಿ ಅನ್ನ ಸಂತರ್ಪಣೆ ಕೂಡ ಇರುತ್ತೆ. ಕಳಸ ಹೊರೋದು ಇಲ್ಲಿನ ಪ್ರಮುಖ ಆಕರ್ಷಣೆ. ಐಸ್ ಕ್ರೀಮ್ ಗಾಡಿಗಳೆಲ್ಲ ಇದ್ವು. ತುಂಬ ಬಿಸಿಲಿತ್ತಲ್ವ, ಐಸ್ ಕ್ರೀಮ್ ತಗೊಂಡು ತಿಂದ್ವಿ. ಗೊಂಬೆಗಳು, ಬಳೆಗಳು ಎಲ್ಲನೂ ಪರ್ಚೇಸ್ ಮಾಡ್ಕೊಂಡ್ವಿ. ಅಷ್ಟರಲ್ಲಿ ದೇವರನ್ನ ಹೊತ್ತಿರೋಂತಹ ತೇರು ಅಲ್ಲಿಗೆ ಬಂತು. ಈ ದೇವಸ್ಥಾನದ ಒಳಗಡೆ ನೋಡಬೇಕು ಅಂತ ಹೇಳಿದ್ರೆ ಇನ್ನೊಂದು ವಿಡಿಯೋ ಹಾಕಿದ್ದೀನಿ ನಾನು. ಅದರಲ್ಲಿ ಈ ದೇವಸ್ಥಾನದ ಒಳಭಾಗ ಎಲ್ಲ ತೋರಿಸಿದ್ದೀವಿ, ದೇವ್ರು ಯಾವ ಥರ ಇದೆ, ದೇವಸ್ಥಾನದ ಒಳಗಡೆ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಇದರಲ್ಲಿ ಜಸ್ಟ್ ನಾವು ತೇರು ಮತ್ತು ಕಳಸ ಹೊತ್ತಿರೋದು ಅದನ್ನು ಮಾತ್ರ ತೋರಿಸ್ತಾ ಇದ್ದೀವಿ. ಜಾತ್ರೆ ಅಂದರೆ ಕೇಳಬೇಕಾ, ಫುಲ್ ಕಲರ್ಫುಲ್ ಆಗಿರುತ್ತೆ. ಏನು ಬಲೂನ್ಗಳು, ಮಕ್ಕಳು ಊದಂಥ ಪೀಪಿಗಳು, ಅದು ಇದು ಅಂತೆಲ್ಲ ಇರುತ್ತೆ. ನನ್ನ ಮಗಳಂತೂ ಅದನ್ನೂ ತೆಕ್ಕೊಡಿ ಇದನ್ನೂ ತೆಕ್ಕೊಡಿ, ಅಲ್ಲೂ ಆಡೋಣ ಇಲ್ಲೂ ಆಡೋಣ ಅಂತೆಲ್ಲ ಹೇಳ್ತಿದ್ಲು. ಎಷ್ಟಾಗುತ್ತೋ ಅಷ್ಟು ತೆಕ್ಕೊಟ್ಟಿದ್ದೀವಿ. ಇಲ್ಲಿ ಪ್ರತಿ ವರ್ಷ ಕೂಡ ಊಟದ ವ್ಯವಸ್ಥೆ ಇರುತ್ತೆ. ಬಂದವ್ರಿಗೆಲ್ಲರಿಗೂ ಬೆಳಗ್ಗೆ ಮಧ್ಯಾಹ್ನ 12ರಿಂದ ಸಂಜೆ 5ರವರೆಗೂ ಊಟ ಕೊಡ್ತಾನೆ ಇರ್ತಾರೆ. ದಾನಿಗಳು ಇಲ್ಲಿ ಇದ್ರ ವ್ಯವಸ್ಥೆ ಮಾಡಿರ್ತಾರೆ, ಅನ್ನ ಸಂತರ್ಪಣೆ ವ್ಯವಸ್ಥೆನ. ಜಾತ್ರೆ ನೋಡೋದಕ್ಕೆ ಇಲ್ಲೊಬ್ರು ಸ್ಪೆಷಲ್ ವ್ಯಕ್ತಿ ಬಂದಿದ್ದಾರೆ ನೋಡಿ. ಇವರು ಜಾತ್ರೆ ನೋಡೋದಕ್ಕೆ ಅಂತ ಬಂದಿದ್ದಾರೆ. ಯಾರೋ ಒಬ್ರು ಇದನ್ನು ಕರ್ಕೊಂಡ್ ಬಂದಿದ್ದಾರೆ. ನಮ್ಮನ್ನೇ ನೋಡ್ತಿದ್ದೆ ವಿಡಿಯೋ ಮಾಡ್ತಿರೋದಕ್ಕದು.
ಮುಖ ಎಲ್ರಿ ಬಾಯಿ ಎಲ್ರಿ.
ಅದು ಎಲ್ಲಿ ನೋಡ್ತೈತೆ ಕಣ್ಣ, ಕಣ್ಣುಬ್ನಾರ ತೆಗಸ್ರಿ.
ಏ ಬಾ, ಕಣ್ಣು ಕಾಣಿಸ್ತಿಲ್ಲ.
ಕಾಣಿಸ್ತೈತೆ, ಅದು ಕಾಣಿಸ್ತೈತೆ.
ಹೊಸಿ ಜುಟ್ಟು ಬೆಳೆದ. ಏ ಬಾ. ಓಹೋ, ಎಷ್ಟು ಬೆಳೀತ.
ನಾವು ಬರೋದೇ ಕಷ್ಟ, ಅದನ್ನು ಬೇರೆ ಎತ್ಕೊಂಡು.
ಅಲ್ಲಿ ಕೆಳಗಡೆ ಎಲ್ಲ ದೇವ್ರು ಬರುತ್ತಲ್ಲ, ಆಗ ತುಂಬ ಜನ ಇರ್ತಾರೆ, ನೋಡೋಕ್ಕಾಗೋದಿಲ್ಲ ಅಂತೇಳ್ಬಿಟ್ಟು ತುಂಬ ಹೈಟಲ್ಲಿರೋ ಜಾಗಕ್ಕೆ ಬಂದ್ವಿ, ನಿಂತಿದ್ವಿ. ಅಲ್ಲಿ ನಾಯಿ ಕಾಣಿಸಿದ್ದು ನಮಗೆ. ಮಕ್ಕಳನ್ನ ಎಲ್ಲ ಅಲ್ಲಿ ಕೆಳಗಡೆ ಎಲ್ಲ ತುಂಬ ಜನದೊಳಗೆ ತೋರ್ಸೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಮೇಲ್ಗಡೆ ಬಂದ್ವಿ ವಿಡಿಯೋ ಮಾಡ್ಕೊಳ್ಳೋಣ ಅಂತ. ಬಟ್ ಇಲ್ಲೂ ಸರಿ ಆಗ್ತಿಲ್ಲ ನಮಗೆ, ಸರಿಯಾಗಿ ವ್ಯೂ ಸಿಗ್ತಿಲ್ಲ. ದೇವ್ರಿಗೆ ಹಣ್ಕಾಯಿ ಮಾಡಿಸ್ಕೊಂಡು ಕಡಲೆ ಪೂರಿ ಸ್ವೀಟ್ ಎಲ್ಲ ತಗೊಂಡು ಊಟ ಮಾಡ್ಕೊಂಡು ಮನೆಗೆ ಬಂದ್ವಿ. I hope ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ. Thank you so much.